Bus chicken liver mutton boti tale mamsa. Chicken liver mutton boti tale mamsa. ಯಾವುದು ಚಿಕನ್ನಾ? ಹಾಂ ಹೇಳಿ ಬಸ್ ಚಿಕನ್ನು.
ನಮಸ್ಕಾರ ಫ್ರೆಂಡ್ಸ್, ನಾನು ಇವತ್ತು ಬಂದಿದ್ದೀನಿ ಪೀಣ್ಯ ಸೆಕೆಂಡ್ ಸ್ಟೇಜ್ ಹತ್ರ ಇರೋ ಬಸ್ ಡಿಪೋ ಹತ್ರ. ಬಸ್ ಡಿಪೋ ಎದುರುಗಡೆನೇ ಮಾರುತಿ military hotel ಅಂತ ಇದೆ. ಒಳ್ಳೆ ರಿವ್ಯೂ ಇದೆ, ಸಕ್ಕದ ಒಳ್ಳೆ ಟೇಸ್ಟ್ ಕೊಡ್ತಾರೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಇವತ್ತು ಟೇಸ್ಟ್ ಮಾಡೋಣ ಅಂತ ಇಲ್ಲಿ ಬಂದಿದ್ದೀನಿ. ಬನ್ನಿ ಫುಡ್ ಟೇಸ್ಟ್ ಮಾಡೋಣ, ಹೇಗಿದೆ, ಏನು ರೇಟ್ ಇದೆ ಅಂತ ಹೇಳ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ ಹೆಸರು ಗೊತ್ತಲ್ಲ, Good Luck kannadiga. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಹಾಕೋ ಎಲ್ಲ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ಬರ್ತಾ ಇರುತ್ತೆ ಅಂತ ಹೇಳ್ತಾ ಬನ್ನಿ, ಇನ್ನೇನಕ್ಕೆ ತಡ, ವಿಡಿಯೋದೊಳಗೆ ಹೋಗೋಣ.
ತಗೊಳ್ಳಿ ಮುದ್ದೆನಾ? ಇನ್ಯಾರಿದ್ದೀರಾ? ಮುದ್ದೆ ಯಾರಿದ್ದೀರಾ? ಚಿಕನ್ ಅಲ್ವಾ ಇದು? ಹಾಂ, ಒಂದು mudde half rice half chicken 90 ರೂಪಾಯಿ ಆಯಿತು. ತಗೊಳ್ಳಿ, ಯಾರು ಚಿಕನ್ ತಗೊಳ್ಳಿ? ಇದು chicken gravy ಮಾತ್ರನಾ? ತಗೊಳ್ಳಿ chicken gravy. ಚಿಕನ್ ಹಾಪಾ ಸೇರುವಣ್ಣ? ಹಾಂ ಸರಿ ಅಣ್ಣ, ಸರಿ ಅಣ್ಣ. ಚಿಕನ್ ಹಾಪ ಮೊಟ್ಟೆ ಎಷ್ಟಣ್ಣ? ತಗೊಳ್ಳಿ ಒಂದು ಮೊಟ್ಟೆ, ತಗೊಳ್ಳಿ ಒಂದು ಮೊಟ್ಟೆ. ನಿಮ್ಮ ಚಿಕನ್ ಹಾಪ? ಹಾಂ ಸರ್, ಒಳ್ಳೇದಲ್ಲಿ. ತಗೊಳ್ಳಿ ಚಿಕನ್ ತಗೊಳ್ಳಿ, ಚಿಕನ್ ತಗೊಳ್ಳಿ. ಮುದ್ದೆ ಅಣ್ಣ, ಹೊಡೀರಿ ಮುದ್ದೆ. ಮುದ್ದೆನಾ? ಹೊಡೀರಿ ಮುದ್ದೆ. ನೀವು ಮುದ್ದೆನಾ? ಮುದ್ದೆಗೇನಣ್ಣ? mutton ಹಾಪ. ಎಳೆ mutton ತಗೊಳ್ಳಿ, ಎಳೆ mutton ತಗೊಳ್ಳಿ. ಹೇಳಣ್ಣ mutton ಹಾಪ. ತಗೊಳ್ಳಿ mutton ತಗೊಳ್ಳಿ, ಬಿಸಿ ಬಿಸಿ mutton ತಗೊಳ್ಳಿ. ಹೇಳಣ್ಣ ಮುದ್ದೆ ಬೋಟಿನಾ? ತಗೊಳ್ಳಿ ಬೋಟಿ ತಗೊಳ್ಳಿ. ಯಾರು ಬೋಟಿ ತಗೊಳ್ಳಿ ಇಟ್ಕೊಳ್ಳಿ. ಏನಣ್ಣ ಇದು? ಹಾಫ್ ಚಿಕನ್ನಾ? ತಗೊಳ್ಳಿ, ಯಾರು ಚಿಕನ್ ತಗೊಳ್ಳಿ, ಚಿಕನ್ ತಗೊಳ್ಳಿ ಹಿಡ್ಕೊಳ್ಳಿ. ಏನಣ್ಣ ಇದು? ಸೇರ್ವನಾ? ತಗೊಳ್ಳಿ ಸೇರೋ ತಗೊಳ್ಳಿ. ಸೇರ್ವನಾ? ತಗೊಳ್ಳಿ ಸೇರೋ ತಗೊಳ್ಳಿ. ಏನಣ್ಣ ಇದು? ಮೊಟ್ಟೆ ಒಂದಾ?
ಬಸ್ ನಿಮ್ಮ ಹೆಸರು?
ಸರ್ ಮುತ್ತು ಅಂತ.
ಮುತ್ತು ಅಂತ. ದಿನಕ್ಕೆ ಎಷ್ಟು ಕೆಜಿ ಹೊಡಿತೀರಾ parota?
ಹೌದು ಸರ್. ಒಂದು 30-35 ಕೆಜಿ ಹೊಡಿತೀವಿ ಸರ್.
35 ಕೆಜಿ ಹೊಡಿತೀರಾ?
ಹಾಂ ಸರ್.
ಓಕೆ. ಎಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಬಾಸ್?
ನಮ್ಗೆ 12 ವರ್ಷ ಆಯ್ತು ಸರ್.
12 ವರ್ಷ.
ಹಾಂ ಸರ್.
ಓಕೆ ಓಕೆ ಓಕೆ, ಹೊಡೆಯೋದ್ರಲ್ಲೇ ಗೊತ್ತಾಗ್ಬಿಡುತ್ತೆ.
ಇಲ್ಲಿ ನಮ್ಮ ಮೇನ್ ಪಾಯಿಂಟ್ ಇದೆ ಸರ್.
ಓಕೆ.
ಬಿಸಿ ಬಿಸಿ parota ಕೊಡ್ತೀವಿ, ಗ್ರೇವಿ ಎಲ್ಲ ಚೆನ್ನಾಗಿರುತ್ತೆ, ಐಟಮ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಎಲ್ಲ ಬರ್ತಾರೆ.
ಹ್ಞೂ,
ಹಾಂ ಕೊಟ್ಟೆ ಬಸ್, ಕೊಟ್ಟೆ ಬಸ್.
ಇದು mutton.
Mutton boss, Second round ಇದು ಮಟನು.
ಹೌದು.
ಬೋಟಿ ಸೆಕೆಂಡ್ ರೌಂಡು.
ಲಿವರ್ mutton sir ಅಣ್ಣ ಬಸ್ಸು.
ಹಾಂ,
ರೈಟು ಚಿಕನ್ ಹಾಪು 60, ಲಿವರ್ ಹಾಪು 40, ಬೋಟಿ ಹಾಪ್ 60, mutton ಹಾಪು 110, tale mamsa ಹಾಪ್ 70. ಒಂದು mudde 10 ರೂಪಾಯಿನೇ ಮಾರ್ತಾಯಿದ್ದೀವಿ. ಇಲ್ಲೆಲ್ಲ BMTC ಅವರು ಮತ್ತು ಎಲ್ಲ ಫ್ಯಾಕ್ಟ್ರಿ ಕೆಲಸ ಮಾಡೋರು ಬರೋದ್ರಿಂದ ಸ್ವಲ್ಪ ಕಮ್ಮಿ ರೇಟಲ್ಲೇ ಕೊಡ್ತಾಯಿದ್ದೀವಿ. ಜನ ಒಳ ಟೈಮಿಂಗ್ಸು 12 ಗಂಟೆ ಮೇಲೆ, 4 ಗಂಟೆ ಮೇಲೆ ಇರೋಲ್ಲ.
ಟೈಮಿಂಗ್ಸು? ಓಕೆ,
ಹಾಂ, ಏನು ಬಸ್ ಇದು?
ಕರೆಕ್ಟಾಗಿ ಲೊಕೇಶನ್ ಎಲ್ಲಿ ಬರುತ್ತೆ ಬಾಸ್ ಇದು?
14 cross BMTC depot gate number 22 ಪಕ್ಕ ಮಾರುತಿ ಮಿಲ್ಟ್ರಿ ಹೋಟ್ಲು ಅಂದರೆ ಗೊತ್ತು, ಅದೊಂದೇ ಇರೋದು.
ಓಕೆ, ನಾನಿವಾಗ parota ತೊಗೊಂಡಿದ್ದೀನಿ, ಚಿಕನ್ನು ನಾಟಿ ಕೋಳಿ ಅಂತ ಹೇಳಿದ್ದಾರೆ. ನೋಡೋಣ, ಟೇಸ್ಟ್ ಮಾಡಿ ನೋಡ್ತೀನಿ ನಾಟಿ ಕೋಳಿ ಏನು ಅಂತ. ಪರೋಟಾಗೆ ಚಿಕನ್ನು ಸಖತ್ತಾಗಿರುತ್ತೆ ಅಂತ ಅಂದ್ಕೊಂಡು ಟೇಸ್ಟ್ ಮಾಡ್ತಾಯಿದ್ದೀನಿ. ಲೈವ್ parota ಇಲ್ಲಂತೂ ರೆಡಿಮೇಡ್ parota ಅಲ್ಲ, ಇಲ್ಲಿ ಅಲ್ಲೇ ಹೊಡಿತಾರೆ parota ಮಾತ್ರ. 30 ಕೆಜಿ ಹೊಡಿತಾರಂತೆ ಡೈಲಿ ಪರೋಟಾನ. ಸೇರುವಾಗ ಹಾಕ್ಕೊಂಡು parota ಸೇರುವ ಮಾತ್ರ parota ಸಖತ್ತಾಗಿದೆ, ಭಯಂಕರ ಸಾಫ್ಟ್ ಇದೆ. ಯಾಕಂದರೆ ಲೈವ್ parota ಇವಾಗಲೇ ಹೊಡೆದ್ಬಿಟ್ಟು ಇವಾಗಲೇ ಕೊಡ್ತಾರಲ್ಲ, ಅದರಿಂದ parota ಮಾತ್ರ ಸಖತ್ ಸಾಫ್ಟ್ ಇದೆ. ಚಿಕನ್ ನೋಡಿ, ಸೂಪರಾಗಿದೆ ಮಾತ್ರ. ಪರೋಟಾಗೂ ಚಿಕನ್ಗೂ ಒಳ್ಳೆ ಕಾಂಬಿನೇಷನು, ಸೂಪರ್ ಟೇಸ್ಟ್ ಇದೆ. ನಾನಂತೂ ಔಟ್ ಆಫ್ ಔಟ್ ಕೊಡ್ತೀನಿ. ನಾನು ಇವಾಗ ಒಂದು ತೊಗೊಂಡಿದ್ದೀನಿ mudde ಬೋಟಿ ತೊಗೊಂಡಿದ್ದೀನಿ. ಬೋಟಿ ಹೆಂಗಿದೆ ಅಂತ ನೋಡೋಣ. ಬೋಟಿ ಜೊತೆಗೆ ಸೇರ್ವನ್ನ ಹಾಕ್ಕೊಟ್ಟಿದ್ದಾರೆ, ಟೇಸ್ಟ್ ಮಾಡ್ತೀನಿ. mudde ಮಾತ್ರ ಕೆಂಪರಾಗಿ mudde ಸಖತ್ ಸಾಫ್ಟ್ ಇದೆ, ಗಟ್ಟಿ ಏನಿಲ್ಲ. ಮುದ್ದೆನ ಸೇರುವುದಲ್ಲಿ ಹತ್ಕೊಂಡು ಸೇರೋ ಮಾತ್ರ ಒಳ್ಳೆ ಟೇಸ್ಟ್ ಇದೆ. ಬೋಟಿ ನೋಡೋಣ, ಬೋಟಿ ಚೆನ್ನಾಗಿ ಬೆಂದಿದೆ ಮಾತ್ರ, ಸಖತ್ತಾಗಿದೆ. ಸೇರುವಾಗೂ ಮುದ್ದೆಗೂ ಒಳ್ಳೆ ಕಾಂಬಿನೇಷನು, ಸಖತ್ತಾಗಿದೆ ಟೇಸ್ಟ್ ಮಾತ್ರ, ಸೂಪರ್. ನೋಡಿ ಬೋಟಿ mudde ಮಾತ್ರ ಸಖತ್ತಾಗಿದೆ. ಅದೇ ನೋಡ್ತಾ ಇದ್ದೆ, ಒಬ್ಬೊಬ್ರು ಎರಡೆರಡು mudde ಹೊಡಿತಾಯಿದ್ರು. ಏನಪ್ಪ ಒಬ್ಬೊಬ್ರು ಎರಡೆರಡು mudde ಹೊಡಿತಾರೆ, ಈ ಥರ ಟೇಸ್ಟ್ ಕೊಟ್ಟರೆ ಎರಡೆರಡಲ್ಲ ಮೂರು ಮೂರು ಹೊಡಿಬೋದು. ಸೂಪರಾಗಿದೆ. ನೀವೇನಾದ್ರು ಇದರಿಂದ ಮುಂಚೆ ಬಂದು ಏನಾದ್ರು ಟೇಸ್ಟ್ ಮಾಡಿ ಕಮೆಂಟ್ ಮಾಡೋದಂತೂ ಮರಿಲೇಬೇಡಿ. ಮಾರುತಿ military hotel ಅಂತ ಹೋಟ್ಲ್ ಹೆಸರು. ನಿಮ್ಗೇನು ಕನ್ಫ್ಯೂಷನೇ ಆಗಲ್ಲ ಅಡ್ರೆಸ್ಸಿಗೆ ಮಾತ್ರ. ಬಸ್ ಡಿಪೋ ಆಪೋಸಿಟೇ ಇದೆ ಈ ಲೊಕೇಶನ್ನು. ಲೊಕೇಶನ್ ಲಿಂಕು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಲಿಂಕನ್ನು ಪ್ರೆಸ್ ಮಾಡ್ಕೊಳ್ಳಿ, ಸ್ಟ್ರೈಟಾಗಿ ನೀವು ಇಲ್ಲಿ ಬರ್ತಾ ಇರ್ಬೋದು.
ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿದೆ. ಮರ್ಯಾದಿಲ್ಲದೆ ಪರೋಟನ ಟ್ರೈ ಮಾಡಿ, ಸಖತ್ತಾಗಿದೆ parota ಮಾತ್ರ ಸೂಪರು. ಸರ್ ತಮ್ಮ ಹೆಸರು?
ಸಿದ್ಧಾರ್ಥ್ ಅಂತ ಸರ್.
ಸಿದ್ಧಾರ್ಥ್ ಅಂತ. ಏನು ತೊಗೊಂಡಿದ್ದೀರಾ ಸರ್ ಇವಾಗ? ಮುದ್ದೆ.
mudde ಮತ್ತು ಚಿಕನ್ನು.
ಓಕೆ, ಟೇಸ್ಟ್ ಹೆಂಗಿದೆ?
ಫೇವ್ರೇಟ್ ಚಿಕನ್ನೇ, ಚಿಕನ್ ಮಾತ್ರ ಚೆನ್ನಾಗಿದೆ.
ಹೌದಾ?
mudde ಚಿಕನ್ನು ಚೆನ್ನಾಗಿ ಮಾಡ್ತಿದ್ದಾರೆ.
ಓಕೆ, ಪ್ರೈಸು?
ಪ್ರೈಸ್ ಬಂದು 110 ಸರ್. ಒಂದು mudde, half chicken, half rice 110 ತೊಗೊತಾರೆ.
Okay okay okay
110ಗೇನು ಮೋಸನೇ ಆಗಲ್ಲ, ಒಳ್ಳೆ ಊಟ, ಟೇಸ್ಟ್ ಮಾತ್ರ ಸೂಪರಾಗಿದೆ ಸರ್.
ಓಕೆ, ಅಂದರೆ ರೆಗ್ಯುಲರ್ ಬರ್ತಾ ಇರ್ತೀರಾ ನೀವು ಇಲ್ಲಿ?
ಹಾಂ, ರೆಗ್ಯುಲರ್ ಬರ್ತೀನಿ. ಒಂದು ಟೇಸ್ಟ್ ಮಾತ್ರ ಸೂಪರು.
ಓಕೆ, ಟೇಸ್ಟ್ ಮಾತ್ರ ಸೂಪರು.
ವೀಕ್
ಹೊಸಬ್ರು ಬರೋರಿಗೆಲ್ಲ ಏನು ಹೇಳ್ತೀರಾ ನೀವು?
ಸರ್ ಆ್ಯಕ್ಚುಲಿ ಬಂದು ಇಲ್ಲಿ ತಿಂದು ನೋಡಿ ಸರ್, ಹೇಳೋದು ಬೇಡ, ಚೆನ್ನಾಗಿದೆ.
ಓಕೆ ಓಕೆ ಓಕೆ, ಒಟ್ನಲ್ಲಿ ರೆಗ್ಯುಲರ್ ಕಸ್ಟಮರ್ ನೀವು.
ರೆಗ್ಯುಲರು.
ಪ್ರೈಸ್ ಎಲ್ಲ ರೀಸನಬಲ್ ಇದೆಯಾ?
ಹಾಂ ಸರ್, ನಾರ್ಮಲ್.
ಓಕೆ ಓಕೆ ಸರ್, ತಮ್ಮ ಹೆಸರು?
ಶರಣಪ್ಪ ಅಂತ ಸರ್.
ಓಕೆ, ಏನು ಇಲ್ಲಿ ಎಂಪ್ಲಾಯ ಸರ್ ಇದು ಬಸ್ ಡಿಪೋದು?
ಹ್ಞೂ ಸರ್.
ಓಕೆ, ಏನು ರೆಗ್ಯುಲರ್ ಬರ್ತಾ ಇರ್ತಾರೆ, ಯಾಕಂದರೆ ಎದುರುಗಡೆನೇ ಇರೋದ್ರಿಂದ.
ಹಾಂ, ಡೈಲಿ ಬರ್ತಾ ಇರ್ತೀವಿ ಸರ್.
ಓಕೆ, ಹೇಗಿದೆ ಸರ್ ಟೇಸ್ಟ್ ಎಲ್ಲ?
ಟೇಸ್ಟೆಲ್ಲ ಪರವಾಗಿಲ್ಲ ಸರ್.
ಅಂದರೆ ಇವಾಗ ಹೊಸಬ್ರು ಬರೋರಿಗೆಲ್ಲ ಏನು ಹೇಳ್ತೀರಾ?
ಏನಿಲ್ಲ, ಚೆನ್ನಾಗಿದೆ, ಬಂದು ಊಟ ಮಾಡಿ ಅಂತ.
ರೇಟಲ್ಲಿ?
ರೇಟು ಪರವಾಗಿಲ್ಲ ಸರ್.
ಅಂದರೆ ನೀವು ಕೊಡೋ ಕಾಸಿಗೆ ಏನು ಮೋಸ ಇಲ್ಲ, ಒಳ್ಳೆಯ ರುಚಿ, ಚೆನ್ನಾಗಿದೆ, ಕ್ವಾಂಟಿಟಿ ಎಲ್ಲ ಚೆನ್ನಾಗಿ ಕೊಡ್ತಾರೆ.
ಹಾಂ, ಪರವಾಗಿಲ್ಲ, ಚೆನ್ನಾಗಿದೆ. ಹಾಂ, ಚೆನ್ನಾಗಿದೆ ಸರ್.
ಅಂದರೆ ನೀವೇ ಏನು ತೊಗೊಂಡಿದ್ದೀರಾ ಇವಾಗ?
ನಾನು ಬೋಟಿ ತೊಗೊಂಡಿದ್ದೀನಿ ಸರ್.
ಬೋಟಿ. ಓಕೆ
ಅದೇ ಬೋಟಿ ಹಾಫ್ ತೊಗೊಂಡ್ರೆ 50 ರೂಪಾಯಿ ಕೊಡ್ತಾರೆ, ಪರವಾಗಿಲ್ಲ, ಚೆನ್ನಾಗಿದೆ.
ಓಕೆ, ಎಷ್ಟು?
50 ರೂಪಾಯಿ ಸರ್.
50 ರೂಪಾಯಿ ಹಾಫ್ ಬೋಟಿ 50 ರೂಪಾಯಿ.
50 ರೂಪಾಯಿ.
Okay okay okay.
ಕುಡಿಬೇಕಂಗೆ ಯಾರಕ್ಕೆ ಒಳ್ಳೇದಿದೆ mutton ಸರ್ ತಗೊಳ್ಳಿ. ನೀವು ನಾಟಿ ಕೋಳಿ ಸರ್ ಅಣ್ಣ, ನಾಟಿ ಹೆಂಗಿರಿ ನೀವು? Mutton BMT sir ಯಾವಾಗಲೂ ತಣ್ಣಗಿರ್ಬೇಕು ತಗೊಳ್ಳಿ. ಚಿಕನ್ ಸರ್ ನಾಟಿ ಕೋಳಿ ಸರ್ ಅಣ್ಣ, ಯಾವುದು ಯಾವ ಬ್ರ್ಯಾಂಡ್ ಹೇಳ್ಬೇಕು, ಬ್ರ್ಯಾಂಡ್ ಹೇಳಿ ಆಮೇಲೆ ತಲೆ ಹಿಡ್ಕದ್ರದೆ. ಹೇಳೋದು ಬ್ಲಡ್ ಹಾಕು. mutton ಸರ್ ಹಾಕೋಣ, ಕುಡಿಬೇಕು mutton ಸರ್ ವಾರಕ್ಕೆ ಒಳ್ಳೆ ತಗೊಳ್ಳಿ. mutton ಸರ್ ಅಣ್ಣ ತಗೊಳ್ಳಿ, mutton ಸರ್ ತಗೊಳ್ಳಿ. ಬಂದೆ ಬಂದೆ, ಏನು ಮಾಡ್ತೀನಿ ಟ್ರಾಫಿಕ್. mutton ಸರ್ವಾ ತಗೊಳ್ಳಿ. ಚಿಕನ್ ಸರ್ ಅಣ್ಣ ತಗೊಳ್ಳಿ, ಚಿಕನ್ ಸರ್ ತಗೊಳ್ಳಿ. ಚಿಕನ್ ಅಪ್ಪ ತಗೊಳ್ಳಿ ಅಣ್ಣ, ಮೊಟ್ಟೆ ಒಂದ ತಗೊಳ್ಳಿ. mutton ಅಣ್ಣ ಹಾಂ, ಒಂದು mudde ಪ್ರೈಸು 30 MRP. ತಗೋಣ ಇದು ಮೊಟ್ಟೆ ಒಂದಾ ತಗೊಳ್ಳಿ.
ಅಲ್ಲ, ಸುಮಾರು ಜನಕ್ಕೆ ನೀವು ಕೊಟ್ಬಿಟ್ಟು ಕಳಿಸ್ತಿರಲ್ಲ, ಅವ್ರು ದುಡ್ಡು ಕೊಡ್ತಾರಾ?
ಸರ್ ನಂಬಿಕೆ ಮೇಲೆ ಜೀವನ ಮಾಡ್ತಾ ಇದ್ದೀವಿ.
ಎಲ್ಲಿ
2 ಅವರಲ್ಲಿ 250 ಜನ ಊಟ ಮಾಡ್ತಾರೆ. ಯಾರ ಮೇಲೆ ಕಣ್ಣಿಡೋದು ಯಾರ ಮೇಲೆ ಕಣ್ಬಿಡೋದು ಗೊತ್ತಾಗ್ತಾ ಇಲ್ಲ. ಪ್ಲೇಟ್ 60 ಆಯಿತು. ಹುಡುಗರು ಇಟ್ಕೊಂಡು ಮೇಂಟೈನ್ ಮಾಡೋಣ ಅಂದರೆ ರೂಮ್ ಕೊಡ್ತಾಯಿದ್ದೀವಿ, ಡೈಲಿ 1000 ರೂಪಾಯಿ ಸಂಬಳ ಕೊಡ್ತಾಯಿದ್ದೀವಿ, ರೂಮ್ ಬಾಡಿಗೆ ಕಟ್ತಾಯಿದ್ದೀವಿ, ಮೂಟೆ ಮೂಟೆ ಕೊಡ್ತಾಯಿದ್ದೀವಿ. ಕೆಲಸ ಮಾತ್ರ ಕೇಳಲೇಬೇಡಿ, ನಿನ್ನ ಹೋಟ್ಲು ನೀನು ನಡ್ಸ್ಕೋಬೇಕಾದ್ರೆ ಅಂತಾರೆ. ಅಂಥ ದುರಂಕಾರ ಬಂದ್ಬಿಡೈತೆ ಈಗಿನ ಹುಡುಗರುಗಳು ಮಾತ್ರ. ಬೇಕಾದ್ರೆ ನೀನು ಮಾಡ್ಕೋ ಅನ್ನೋ ಲೆಕ್ಕಾಚಾರ. ಒಂದು ಮಾತಾಡೋಂಗಿಲ್ಲ, ಏನಾರು ಏ ಅದು ಮಾಡು ಇದು ಮಾಡು, ಹಾಂ ನಡಿ ಮನೆಗೆ ಅಂತ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ನೀವು?
6 ವರ್ಷ ಕಂಪ್ಲೀಟ್ ಆಯಿತು ಸರ್, 7ನೇ ವರ್ಷ ರನ್ನಿಂಗು. ಯಾರು ಬರಲಿ ಬಿಡಲಿ ಒಬ್ಬನೇ ಮಾಡ್ತೀನಿ, ತಲೆ ಕೆಡಿಸ್ಕೊಳ್ಳಲ್ಲ ಅಷ್ಟೇ, ತಲೆ ಕೆಡಿಸ್ಕೊಳ್ಳಲ್ಲ.
One man army.
ಎಷ್ಟಾಗುತ್ತೆ ಅಷ್ಟು ಒಬ್ಬನೇ ಮಾಡ್ತೀನಿ. ಏಣ ಸೇರೋಣ. ಒಟ್ಟಿನಲ್ಲಿ ಮೋಸ ಅಂತೂ ಮಾಡ್ತಾನೆ ಅವರೇ ಜನ, ಮಾಡೋರು ಮಾಡಲಿ, ನಾವು ಮಾಡೋದು ಮಾಡೋಣ. ಏಣ mutton ಸೇರುವ ಅಣ್ಣ, mutton ಸೇರುವ ತಣ, mutton ತಗೋಣ, mutton ತಗೊಂಡು ಇಟ್ಕೊಳ ಬೇಗ. ಮೊಟ್ಟೆ ಒಂದಾ ತಗೊಳ್ಳಿ, ಮೊಟ್ಟೆ ತಗೊಳ್ಳಿ. ಏಣ mutton ಸೇರ್ವನ mutton ಆಫಾ? mutton ಸೇರ್ವನಾ? ಇಟ್ಕೊಳ್ಳಿ mutton ಸೇರು ಇಟ್ಕೊಳ್ಳಿ. ಏಣ ಇದು ಆ ಬೋಟಿನ? ಎರಡೇ mudde, ಎರಡು ಹಾಫ್ ಕುಷ್ಕ, ಆಮೇಲೆ 60 80 ಆಯಿತು. ತಗೋಣ ಇದು. ಏಣ ಇದು? ಒಂದು ರೈಸು, ಆ ಬೋಟಿನ.
ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ ಹೆಸರು ಗೊತ್ತಲ್ಲ, Good Luck Kannadiga. Subscribe ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ಬ್ಯಾಟಿಂಗ್ ಮುಗಿಸ್ಬಿಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, good luck.